Family, welcome back to YouTube.
Channel.
So ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ಕಾರ್ತಿಕ್ ಅವ್ರ ಹತ್ರ ಏನು ಮಾಡ್ಸೋಣ ಗೊತ್ತಾ? ಕಾರ್ತಿಕ್ ಅವ್ರ ಹತ್ರ, ಡ್ಯಾಡಿ ಹತ್ರ ಏನು ಮಾಡ್ಸೋಣ ಪಪ್ಪ?
ಕೆಲಸ.
ಕೆಲಸ ಅಲ್ಲ, ಇವತ್ತು ನನಗೆ ಚಿಕನ್ ಬಿರಿಯಾನಿ ತಿನ್ನೋಂಗಾಗಿದೆ ಆ್ಯಂಡ್ ಕಬಾಬ್ ಕೂಡ ತಿನ್ನೋಂಗಾಗಿದೆ ಆ್ಯಂಡ್ ಚಿಕನ್ ಗ್ರೇವಿ ಕೂಡ ತಿನ್ನೋಂಗಾಗಿದೆ. ಸೊ ಇವಾಗ ಅವ್ರ ಹತ್ರ ನಂಗೆ ತಿನ್ನೋಂಗಾಗಿದೆ ಅಂತ ಹೇಳಿದ್ದೀನಿ, ಮಾಡ್ಕೊಡ್ತೀನಿ, ಐಟಮ್ಸ್ ತಂದು ಕೊಡಿ ಅಂತ ಹೇಳಿದ್ದೀನಿ. ಸೊ ಇವಾಗ ಅವ್ರು ಬಂದಮೇಲೆ ಅವ್ರಿಗೊಂದು ಆಪಿಡೋಣ.
ನನಗೆ ಏನು ತಿನ್ನಕ್ಕಾಗಿತ್ತು ಅಂದರೆ, ನನಗೆ ಪಿಜ್ಜಾ ತಿನ್ನಕ್ಕಾಗಿತ್ತು.
ಹಾಂ, ಓ, ಪಿಜ್ಜಾ ತಿನ್ನೋಕ್ಕಾಗಿದೆ ಅಂತ ನನ್ನ ಮಗಳಿಗೆ. ನಾನು ಇವಾಗ ಅವ್ರಿಗೆ ಒಂದು ಚಿಕ್ಕದಾಗಿ ಹೆಲ್ಪ್ ಮಾಡಿಕೊಡೋಣ ಅಲ್ವಾ ಅವ್ರಿಗೆ. ಏನಪ್ಪ ಅಂತಂದರೆ, ಈರುಳ್ಳಿ ಎಲ್ಲ ಕಟ್ ಮಾಡಿ, ಟೊಮೆಟೊ ಎಲ್ಲ ಕಟ್ ಮಾಡಿ, ಒಂಚೂರು ಕಟ್ ಮಾಡೆಲ್ಲ ಕೊಡೋಣ, ಅವ್ರು ಮಾಡಲಿ ನೋಡೋಣ. ಏನು ಗೊತ್ತಾ, ಫಸ್ಟ್ ಈರುಳ್ಳಿ ಕಟ್ ಮಾಡ್ಕೊಂಬಿಡೋಣ. ಈರುಳ್ಳಿ ಕಟ್ ಮಾಡ್ಕೊಂಡಾದ್ಮೇಲೆ ಅವ್ರಿಗೆ ಒಂಚೂರು ಚೂರು ಹೆಲ್ಪ್ ಮಾಡೋಣ ಅಲ್ಲ, ಪಾಪ ಅಲ್ವಾ, ಒಬ್ಬರಿಗೆ ಕಷ್ಟ ಕೊಟ್ಬಿಟ್ರೆ ಪಾಪ. ತುಂಬ ಹೆಲ್ಪ್ ಮಾಡಿದ್ದಾರೆ ಇವತ್ತು ನನಗೆ. ಇವತ್ತು ಆ್ಯಕ್ಚುಲಿ ಫ್ರೈಡೇ ನಾನ್ ವೆಜ್ ತಿಂತಿದ್ದೀರಾ ಅಂತ ಬೈಬೇಡಿ. ನಾನು ಆ್ಯಕ್ಚುಲಿ ಸೋಮವಾರ ಮತ್ತು ಶನಿವಾರ ನಾನ್ ವೆಜ್ ತಿನ್ನಲ್ಲ. ಆ್ಯಂಡ್ ಇವತ್ತು ಫ್ರೈಡೇ, ಇನ್ನು ಶನಿವಾರ ತಿನ್ನಲ್ಲ ಆ್ಯಂಡ್ ಭಾನುವಾರ ಇಲ್ಲಿಗೆ ಹೋಗ್ತಾ ಇದ್ವಿ, ಆ ವ್ಲಾಗು ಕೂಡ ಬರುತ್ತೆ. ಸೊ ಭಾನುವಾರನೂ ತಿನ್ನೋಕ್ಕಾಗಲ್ಲ ಆ್ಯಂಡ್ ಮಂಡೇ ಕೂಡ ತಿನ್ನೋಕ್ಕಾಗಲ್ಲ. ಸೊ ಅದಕ್ಕೆ ಇವತ್ತೇ ಬಿರಿಯಾನಿ ಮಾಡಿ ಮಾಡ್ಸೋಣ ಅಂತ. ಕತ್ತಿ ಕುಯ್ಕೊಂಡ್ಬಿಡುತ್ತೆ. ಏನು ಗೊತ್ತಾ, ನಂಗೆ ಈ ಥರ ಪರಿಸ್ಥಿತಿ ಬರುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ನಿಜ ಅನ್ಕೊಂಡ್ರ? ಈರುಳ್ಳಿ ಸಖತ್ ಖಾರ ಇದೆ, ಸಖತ್. ಟೊಮೆಟೊ, ಮೆಣಸಿನಕಾಯಿ, ಟೊಮೆಟೊನ ಬಿರಿಯಾನಿಗೆ ಪ್ಯೂರಿ ಮಾಡ್ಕೋತೀನಿ ಆ್ಯಂಡ್ ಚಿಕನ್ ಗ್ರೇವಿಗೂ ಪ್ಯೂರಿ ಮಾಡ್ಕೋತೀನಿ. ಇದು ಕಬಾಬ್ಗೆ. ಅವ್ರು ಬಂದರು ಅನಿಸುತ್ತೆ.
ಜಾಣ ಮಗ.
ಹಾಯ್.
ಹಾಯ್. ಎಲ್ಲ ಒಂದೊಂದು ಪ್ಯಾಕೆಟ್ ತಂದಿದ್ದೀನಿ, ಏನು ತೊಂದರೆ ಇಲ್ಲ ತಾನೆ? ಏನಾಯ್ತು?
ಏನಿಲ್ಲ.
ವ್ಲಾಗ?
ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ,
ಹಾಂ, ಹೇಳು.
ನಾನೆಲ್ಲ ಕಟ್ ಮಾಡ್ಕೊಳ್ತೀನಿ, ನೀವು ಅಡುಗೆ ಮಾಡೋದು.
ನನ್ನ ಕೈಲಿ ಆಗಿಲ್ದಿರೋ ಕೆಲಸ ನೀನು ಯಾವುದೇ ಕಾರಣಕ್ಕೂ ಕೊಡೋಕೆ ಹೋಗ್ಬೇಡ.
ಮದುವೆ ಮಾಡ್ಕೊಂಡ್ಮೇಲೆ ಎಲ್ಲ ಮಾಡ್ಕೋಬೇಕು.
ಮತ್ತೆ ಏನು ಸಮಾಚಾರ? ಹಾಂ, ಇವತ್ತು ಯಾವ ವಾರ?
ಶುಕ್ರವಾರ.
ಏನೇನಾಯ್ತು ಬೆಳಗ್ಗೆಯಿಂದ? ಏನೇನಾಯ್ತು ಹೇಳು ಹೇಳು.
ನನ್ನ ರೂಮ್ ಗುಡಿಸ್ಕೊಟ್ಟೆ,
ಹಾಂ, ಆಮೇಲೆ ಏನಾಯ್ತು ಹೇಳು ಹೇಳು.
ಇವ್ರ ರೂಮ್ ಉರಿಸ್ಕೊಟ್ರು. ಹಾಗಾದ್ರೆ ನಾನೇನ್ ಮಾಡಿದೆ, ಬೆಳಗ್ಗೆ ಎದ್ದು ಇವ್ರಿಗೆ ಕಾಫಿ ಮಾಡಿಕೊಟ್ಟು ಶ್ರೀಯಂಗ್ ಜ್ಯೂಸ್ ಮಾಡಿ.
ಶಾಪಲ್ಲಿ ಕೆಲಸ ಮಾಡಿಕೊಂಡು ಮನೆಯಲ್ಲಿ ಹೆಂಡತಿಗೆ ಬೇಜಾರಾಗಬಾರ್ದಲ್ಲ ಅನ್ನೋ ಲೆಕ್ಕಾಚಾರಕ್ಕೆ
ಏನ್ ಗೊತ್ತಾ, ನಾನು ಆಕ್ಚುಲಿ ಇವತ್ತು ವಾಕಿಂಗ್ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ದೆ.
ಹೋಗ್ತಿದ್ದಾಳೆ. 6 ಮಂತ್ಸಿಂದ ಹೋಗ್ತಾನೆ ಇದ್ದಾಳೆ. ನನಗೆ ಯಪ್ಪ, ಈ ಥರ ಡೌ ಮಾತುಗಳೆಲ್ಲ ಮಾಡಬೇಡ ನೀನು ಕ್ಯಾಮ್ರಾ ಮುಂದೆ, ನಿಜ ಹೇಳು. ಹಾಂ, ಹೇಳು.
ಆಮೇಲೆ ಇಲ್ಲ, ನಾನು ಆ್ಯಕ್ಚುಲಿ ವಾಕಿಂಗ್ ಹೋಗ್ಬೇಕು ಅಂತಲೇ ಹೇಳಿದ್ದೆ, ಹೌದೋ ಅಲ್ವೋ?
ಹ್ಞೂ, ಹೇಳ್ತಿದ್ದಾಳೆ.
ಹೇಳಿದ್ದೆ. ಎದಳ್ಸಿ ಅಂತಂದ್ರೆ ಏನು ಮಾಡ್ತಾರೆ ಗೊತ್ತಾ? ನಾನು ಹೋದ್ರು ಇವ್ರಿಗೆ ಕ್ರಿಕೆಟ್ ಆಡಕ್ಕೆ ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಎದಳ್ಸೋದೇ ಇಲ್ಲ ಪುಣ್ಯಾತ್ಮ.
ತುಂಬಾ ದಿವಸ ಆಯ್ತು ನಾನು ಲಾಗು ಬರ್ದಾಳೆ.
ಹಾಂ, ಹೇಳಿದ
ನಾನು ಲಾಗು ಬರ್ದಲ್ಲ ಎಷ್ಟು ದಿನ ಆಯ್ತು ಅಂತ ನೋಡಿ.
ಅಲ್ವಾ?
ಕತ್ತಿಕೊಂಡು ನೋಡಿ ಮುಷ್ಸುಂಡಿ.
ಶ್ರೀ ನೋಡಿ ಒತ್ತೆ ದುಮ್ಮನಿ.
ಕತ್ತಿಕೊಂಡು ಮುಖ ನೋಡಿ ಹೇಗೆ ಸಿಕ್ತಿದ್ದಾರೆ ಮತ್ತೆ.
ಓ,
ಏ,
ಒಂದೇ ಒಂದು ನಿಮಿಷ ರುಬ್ಕೊಂಡ್ಬಿಡ್ತೀನಿ. ಕಚ ಕಚ ಮಾಡ್ಬೇಡ, ಅದು ಕಚ ಕಚ ಮಾಡೋ ಸೌಂಡ್ ನಂಗೆ ಆಗಲ್ಲ ಅಂತ ಇವ್ರ ಹತ್ರ ಹೇಳಿದ್ದೆ. ನಂಗೇನೋ ಮೆಂಟಲ್ ಡಿಸಾರ್ಡರ್ ಅಂತೆ ನೋಡಿ.
ಹೌದು, ಕೆಲವ್ರಿಗೆ ಏನಂದರೆ ಹಗಿಯುವ ಸೌಂಡ್ ಇದೆ ಅಲ್ವಾ, ಅದನ್ನು ಕೇಳಿದ್ರೆ ಅವ್ರಿಗೆ ತಿಕ್ ತಿಕ್ಲು ಸ್ಟಾರ್ಟ್ ಆಗುತ್ತೆ ನೋಡ್ರಿ.
ನಂಗೆ ಕೇಳೋಕ್ಕಾಗಲ್ಲ.
ಇವಾಗ
ಇವ್ರು ಏನ್ ಗೊತ್ತಾ, ಫಸ್ಟ್ ಆಫ್ ಆಲ್ ಏನಂದ್ರೂ ಕರೆಕ್ಟಾಗಿ ಹೇಳಲ್ಲ. ಇವಾಗ ಮಂಡೇ ಎಲ್ಲಿಗೋ ಹೋಗ್ತಾ ಇದ್ದೀವಿ. ಓಕೆ, ನಾವು ಸಂಡೇ
ನಾವು ಭಾನುವಾರ
ಧರ್ಮಸ್ಥಳ ಬರ್ತಾ ಇದೀವಿ.
ಎಷ್ಟನೇ ತಾರೀಕು ಅಂತ ಹೇಳು?
ಓಣಂ ಯಾವ 15th night ಬರ್ತಾ, ಸಂಜೆ ಬರ್ತಾ ಇದೀವಿ.
15th
ಸಂಜೆ ದರ್ಶನಕ್ಕೆ ಬರ್ತೀವಿ.
ಸಂಜೆ ಧರ್ಮಸ್ಥಳದಲ್ಲಿ ಇರ್ತೀವಿ.
ಸಂಜೆ ದರ್ಶನಕ್ಕೆ ಧರ್ಮಸ್ಥಳದಲ್ಲಿ ಇರ್ತೀವಿ.
ಅಪ್ಪ ಯಾವ ತಿಂಗಳಪ್ಪು?
ಆ್ಯಂಡ್ ಇದು ಸೆಪ್ಟೆಂಬರ್.
ಸೆಪ್ಟೆಂಬರ್ 15ನೇ ತಾರೀಕು ಸಂಜೆ ನಾವು ಧರ್ಮಸ್ಥಳದಲ್ಲಿ ಇರ್ತೀವಿ. ಫ್ಯಾಮಿಲಿ ಫುಲ್ ಇರ್ತೀವಿ. ಈವನ್ ಶ್ರೀಯ ಕೂಡ ಅಲ್ಲೇ ಇರ್ತಾಳೆ.
ನಿಮಗೆ ಶ್ರೀಯನ್ ಮಾತಾಡಿಸ್ಬೇಕು ಅಂತ ಇಷ್ಟ ಇದ್ರೆ ಯಾರ್ಯಾರು ಧರ್ಮಸ್ಥಳದಲ್ಲಿದ್ದೀರಾ ಸಿಗ್ಬೋದು.
ನೋಡೋಣ ಯಾರ್ಯಾರು ಬರ್ತಾ ಇದ್ದೀರಾ ಸಿಗ್ಬೋದು. ಇನ್ಸ್ಟಾಗ್ರಾಮ್ನಲ್ಲಿ ಟೆಕ್ಸ್ಟ್ ಮಾಡಿ, ನಾವು ರೀಪ್ಲೈ ಮಾಡ್ತೀವಿ. ನಿಜವಾಗ್ಲೂ ಅಡುಗೆ ತುಂಬ ಚಂದ ಮಾಡ್ತಾಳೆ ನಿಜವಾಗ್ಲೂ ಅವಳು. ನನಗೂ ತಿನ್ನೋದಂದ್ರೆ ತುಂಬ ಇಷ್ಟ, ಎಲ್ಲರೂ ಚಂದ ಮಾಡ್ತಾಳೆ.
ನನ್ನ ಮದ್ವೆ ಆಗ್ಬೇಕಾದ್ರೆ ಪುಣ್ಯಾತ್ಮ ಕೇಳಿದ್, ನಂಗೆ ವೆರೈಟಿ ವೆರೈಟಿ ಅಡುಗೆ ಮಾಡ್ಕೊಡ್ತೀಯಾ ಅಂತ.
ಇವಳು ಹೇಳಿದ್ಲು ಡೈಲಿ ಒಂದೊಂದು ಅಡುಗೆ ತಿನ್ನಿಸ್ತೀನಿ ಅಂತ ಹೇಳಿದ್ಲು.
ಡೈಲಿ ಮಾಡಲ್ಲ,
ಅದೇ ಡೈಲಿ ಅಡುಗೆ ಮಾಡಲ್ಲ ಅವಳು,
ಡೈಲಿ ಮಾಡಲ್ಲ, ವಾರಕ್ಕೊಂದಿನ ಅಂತೂ ಮಾಡ್ಕೊಡ್ತೀನಿ.
ಮಾಡೇ ಮಾಡ್ತಾಳೆ.
ಅಂದ್ರೆ ನನಗೆ ಲೇಜಿ ಆಗಿರೋದೇನಪ್ಪ ಅಂದ್ರೆ ಅಪ್ಪನ ಹೋಟೆಲ್ ಇದೆ, ಸುಮ್ಮನೆ ರಿಸ್ಕ್ ಯಾಕೆ ಮಾಡ್ಕೊಳ್ಳಿ, ಪಾತ್ರೆ ತೊಳೆಯಕ್ಕೆ ಕಷ್ಟ ಅಲ್ವಾ?
ಅದಕ್ಕೆ ನನ್ನ ಕೈನಲ್ಲೇ ತೊಳಸ್ತಾಳೆ.
ಆಹಾಹಾಹಾ, ನಂಬೇಡಿ, ಯಾರೂ ನಂಬೇಡಿ. ಏನಿಲ್ಲ, ಆಕ್ಚುಲಿ ಇವರಾಗ್ಲಿ ನನ್ನ ಮೈದ್ನ ಆಗ್ಲಿ ಹೇಗಪ್ಪ ಅಂತಂದ್ರೆ ಮನೆ ಕೆಲಸ ಎಲ್ಲ ಮಾಡ್ಕೊಡ್ತಾರೆ. ಏನಪ್ಪು ಆದ್ರೆ ಇವಾಗಿನ ಅಂತಲ್ಲ, ಹೆಂಡತಿರ್ ಬಂದ್ಮೇಲೆ ಹೆಂಡತಿದಿರಿಗೆ ಮಾಡ್ಕೊಡ್ತಾ ಇದಾರೆ ಅಂತಲ್ಲ.
ಹೌದು, ಮಾಡ್ಕೊಡ್ತೀವಿ. ಮದ್ವೆ ಆಗಕ್ಕೂ ಮುಂಚೆಯಿಂದನೂ ಮನೆಯೆಲ್ಲ ಕ್ಲೀನ್ ಮಾಡೋದೆಲ್ಲ ನಾನು ನನ್ನ ತಮ್ಮನೇ. I love you baby.
ಹಿಟ್ಟು.
ಶ್ರೇಯಾ,
ಇಲ್ಲ.
ಮಮ್ಮಿಗೆ ಲವ್ you ಇಲ್ಲ?
I love you.
ನಿಂಗೆ ಯಾರು ಇಷ್ಟ? ಮಮ್ಮಿ ಇಷ್ಟನಾ, ಡ್ಯಾಡಿ ಇಷ್ಟನಾ?
ಮಮ್ಮಿ.
ಸರಿ, ಯಾರು ತುಂಬ ಚಂದ ಅಡುಗೆ ಮಾಡೋದು?
ಮಮ್ಮಿ.
ನನ್ನ ಮಗಳು.
ನಿನಗೆ ಅವಾಜ್ ಹಾಕಿದ್ರೆ ಬದುಕಕ್ಕೆ ಬಿಡ್ತೀಯ ನೀನು? ಹೇಳು ಹೋಗ್ಲಿ. ಒಂದು ಅವಾಜ್ ಹಾಕಿದ್ರೆ 24 ಅವರ್ಸ್ ಇರುತ್ತದು. ನೆಮ್ಮದಿ ಅನ್ನೋದೇ ಇರಲ್ಲ, ಮಾತಾಡೋದೇ ಇಲ್ಲ ಆಮೇಲೆ.
ನಾನು ಮಾತಾಡ್ತೀನಿ. ಯಾಕೆ ಮಾತಾಡಲ್ವಾ?
ಮಾತಾಡ್ತಾಳೆ, ಕೆಟ್ಟ ಕೆಟ್ಟದಾಗ ಬೈತಾಳೆ, ಹೊಡಿತಾಳೆ, ಕಚ್ತಾಳೆ.
ನಂಬ್ಲೇಬೇಡಿ, ಕಚ್ತಾಳೆ.
ಹಿಂಗೆ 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 ಅಂತ ಹುಚ್ಚಿನೂ ಆಗ್ಬಿಡ್ತಾಳೆ ಸ್ವಲ್ಪ ಹೊತ್ತು. ನಾರ್ಮಲಾಗಿ ನಾನು ಕೆಲಸ ಮಾಡಲ್ಲ ಮಾಡಲ್ಲ ಅಂತೇಳಿ ಹೇಳ್ತಾಳೆ, ಹೇಳ್ತಾ ಹೇಳ್ತಾನೆ ಎಲ್ಲ ಕೆಲಸನೂ ಮಾಡಿಸ್ಕೊತಾಳೆ. ನೋಡ್ರಿ, ಇಲ್ಲಿ ಈರುಳ್ಳಿ ಎಷ್ಟು ಇದ್ದೀನಿ ಇವಾಗ. ಇವಾಗ ಏನಂದರೆ ಇಲ್ಲಿ ಕಬಾಬ್ ಆಗ್ತಾ ಇದೆ, ಬಿರಿಯಾನಿನೂ ರೆಡಿ ಇದೆ, ಬಿರಿಯಾನಿ ಗ್ರೇವಿನೂ ರೆಡಿ ಇದೆ, ಕಬಾಬು ರೆಡಿ ಇದೆ. ಈಗ ಎಲ್ಲ ನೋಡಿದ್ರಲ್ಲ, ಈ ಮುಷುಂಡಿನ ನೋಡಿ, ತೋರ್ಸು ನಿನ್ನ ಮುಷುಂಡಿ. Thank you for making this beautiful dish, Ammu. ನೋಡಿ ಎಷ್ಟು ಫಾಸ್ಟ್ ಅಂದರೆ ಜಸ್ಟ್ ಒಂದು 20 ಮಿನಿಟ್ಸ್, 25 ಮಿನಿಟ್ಸ್ ಆಗಿರ್ಬೋದು ಅಷ್ಟೇ ಅಲ್ವಾ ಅಪ್ಪು? ಹೇಳು, ಹೇಗಿತ್ತು?
140, 145.
ನಾನೇನೇನು ಹೆಲ್ಪ್ ಮಾಡಿದೆ?
ಒಂದೇ ಒಂದು ಈರುಳ್ಳಿ ಕಟ್ ಮಾಡ್ಕೊ.
ಒಂದು ಈರುಳ್ಳಿ ಕಟ್ ಮಾಡಿದೆ ಗೊತ್ತಾ ಇವಳು? ಅಯ್ಯಯ್ಯಯ್ಯಯ್ಯಯ್ಯ,
ನೀವಿಬ್ರು ಜಗಳ ಆಡ್ತೀರೇನ ಅಂತ ಅವ್ರು ಬಂದ್ರು.
ಅಯ್ಯೋಯ್ಯೋ, ಇಲ್ಲಡಾ ಇಲ್ಲ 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 ಇಲ್ಲ, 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 ಇಲ್ಲ. ಎಲ್ಲ ರೆಡಿ ಆಗಿದೆ. ಇವಾಗ ಏನಿದ್ರು ಕುತ್ಕೊಂಡು ಬಾರ್ಸೋದಷ್ಟೇ. ಏನು ಬಾರಿಸ್ತೀರಾ ಶ್ರೇಯಾ?
ಸಾರು, ಕಬಾಬು.
ಹಾಂ, ಬಾರ್ಸೋದೆಲ್ಲ ಕೇಳಿದ್ದು, ಏನು ಬಾರಿಸ್ತೀರಾ ಅಂತ.
ನಾವು ಊಟದ ಭಾಷೆ.
ಊಟ ಬಾರಿಸ್ತೀರಾ? ಕಲ್ತ್ಬಿಟ್ಟೆ ಅಪ್ಪು ನೀನು ನಮ್ಮ ಕನ್ನಡ ಭಾಷೆನ ಕ್ಲೀನಾಗಿ. Appu, thank you so much, thank you so much, thank you so much.
Okay, gravy ಹಾಕ್ಲಾ?
East or west, food is best.
ಎಲ್ಲಿ
ತಪ್ಪು ತಪ್ಪು.
ತೋರಿಸ್ತೀನಿ.
ಅಮ್ಮ? ಸೂಪರಾ? ಇಷ್ಟ ಆಯ್ತಾ? ಹಾಂ, ಎಲ್ರಿಗೂ ಬಾಯ್ ಹೇಳ್ಬಿಡಿ.
ಬಾಯ್. ವಿಡಿಯೋನ್ಗೆ ಕಮೆಂಟ್ ಮಾಡಿ, ಇದನ್ನೇ ನೀವು ಮಾಡಿ.